ಯಜ್ಜ ಏಜ ಓಂ ಶಿಂ ಶಿವ ಶಿವ ಶಿವ್ಯಾ. ಯಜ್ಜ, ಇದನ್ನ ಎಲ್ಲಿ ತುರುಕಲಿ?
ಏನಪ್ಪ?
ಇದು ನನ್ನ ಎಲ್ಲಿ ತುರುಕಲಿ?
ಬಾ ಇಲ್ಲಿ ಬಾ.
ಎಲ್ಲಿ? ಹೇ ಹೇ ಹೇ
ಎಲ್ಲಿ ಇಲ್ಲಿ ಮಣ್ಣಾಗ ತುರುಕೋ. ಎಲ್ಲಿ ತುರ್ಕೋ ಮಣ್ಣಾಗ. ಚಿಚ್ಚ, ನಿಮ್ಮ ಮೌನು ಮಕ್ಕಂದವನ್ ಎಬ್ಸಿದಲ್ಲ, ಯಾಕೆ ಎಬ್ಸಿದಿಲ್ಲ?
ಯಜ್ಜ, ಮಠ ಮಠ ಹೆಂಗೈತೆ ಮಠ ಮಠ.
ಬೆಂಕಿ ಹಚ್ಚು, ಪ್ರಚಾರ ಮಾಡಿ ಬಂದಿ ಇಲ್ಲ?
ಯಜ್ಜ, ಪ್ರಚಾರ ಮಾಡೀನಿ ಯಜ್ಜ.
ಹಾ.
ಯಜ್ಜ, ಒಂದು ದೊಡ್ಡ ಅನಾಹುತ ಆಗೈತಪ್ಪ.
ಏನಾತಲಿ?
ಪ್ರಚಾರ ಮಾಡಕ್ ಹೋಗಿದ್ನೆ, ಭಕ್ತರು ಇಬ್ರು ಗಂಡ ಹೆಂಡತಿ ಬೆಟ್ಟಾದ್ರಪ್ಪ.
ಹಾ. ಹಾ. ಗಂಡ ಇದು ಫಿಗರ್ ಹೆಂಗೈತಿ?
ಹ್ಮ್
ಫಿಗರ್ ಹೆಂಗೈತಿ ಅದನ್ನ ಹೇಳೋದು.
ಫಿಗರ ಭಾರಿ ಇತ್ತು ಯಜ್ಜ, ಕೈ ತೊಗೊಂಡು ಮುಟ್ಬೇಕು ಹಂಗದ.
ಆ ಬಾ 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 ಅನ್ಬೇಕ ನಮ್ಮ ಮಠಕ್ಕ.
ಆದ್ರೆ ಅಜ್ಜ, ಹ್ಮ್ ನಾವು ಬಾ ಅಂತ ಹೇಳೀನಿ, ಆಕಿ ಗಂಡ ಭಾರಿ ಅಡ್ಬಿಟ್ಟು ಪಿಂಡ್ರಿ ಮಗ ಅದಾನ.
ಹಾ. ಹೇಳ್ಬೇಕಲ್ಲ ನಮ್ಮ ಮಠದ ಗಂಡಸರಿಗೆ ಪ್ರವೇಶವಿಲ್ಲ ಅಂತಂದು.
ಯಜ್ಜ, ನಾವು ಅದ್ನ ಅಂದ್ಯ, ನಮ್ಮ ಮಠದಲ್ಲಿ ಗಂಡಸಿಗೆ ಪ್ರವೇಶವಿಲ್ಲ ಅಂತ ಹೇಳಿದ್ನೆ.
ಹಾ. ಹಾ.
ಅವ ಏನಂತ ಗೊತ್ತಂದಕ್ಕ, ನಾನಂತೂ ಗಂಡಸು ಮತ್ತು ನೀವು ನಿಮ್ಮ ಅಜ್ಜ ಹಿಂಗ ಮಾಡಿದ್ವು ಅಜ್ಜ.
ಹಾ. ಇಲ್ಲಿಗೆ ತಗೊಂಡೋಗಿ ಹೆಚ್ಚಿದ್ ನನ್ನ ಮುನ್ನವ.
ಹ್ಞೂ ಅಜ್ಜ, ಏನು ಮಾಡ್ಬೇಕು?
ಚಿಚ್ಚ, ನಂಗೊಂದು ಹೆಲ್ಪ್ ಮಾಡ್ತೀಯನ? ಒಂದ್ ಬಟ್ಟೆ ತಗೊಂಡೋಗಿ ಆ ಸಣ್ಣ ಹುಡುಗ್ರು ಕಣ್ಣರು ಕಟ್ಟಿ ಹೋಗಲೇ.
ಯಾಕೆ, ಏನಾಗೈತಿ?
ಎದುರಿಗಿದ್ರಿ ಬಿಟ್ಟು ನಾನು ನೋಡಿ ಅದಕ್ಕ.
ಹ್ಞೂ
ಅಲ್ಲ, ಮತ್ತೆ ಪಾಪ ಎದಿ ಹೊಡ್ಕೋಬಾರ್ದ ಚಿಚ್ಚ.
ಹಂಗಂದೆ ಅಜ್ಜ.
ಇದೊಂದು ಸ್ವಲ್ಪ ಮಠ ಕಂಡಂಗ ಕತ್ತನಿಪ್ಪ.
ಹೆಂಗ್ ಕಾಣಿಸುತ್ರಿಪ್ಪ ಮಠ?
ಹೆಂಗ್ ಕಾಣಿಸತ್ರಿ ದೈವ ಅದು?
ಮಠ
ಏ, ಅಲ್ಲಿ ನೋಡಲ್ ಕಾಕ ಹಿಂಗ್ ಮಾಡಕತ್ತಾನ ಹಿಂಗ ತಿರಿ ಬಾಕಲಿ ಅವನ್ನ.
ಇರುವತ್ತಂದ್ಯ.
ಆ ಕರವಲ್ಲ ತಗಿ ನಿನ್ನ ತಂಬೂರೀಶ್ವರ ಬರದೆ ಬಾರಿಸದಿರೋ ತಂಬೂರಿ. ತರವಲ್ಲ ತಗಿ ನಿನ್ನ ತಂಬೂರೀಶ್ವರ ಬರದೆ ಬಾರಿಸದಿರೋ ತಂಬೂರಿ. ಸರಸ ಸಂಗೀತದ ಗುರುಗಳು ಅರಿಯದೆ, ಸರಸ ಸಂಗೀತದ ಗುರುಗಳು ಅರಿಯದೆ ಬರದೆ ಬಾರಿಸದಿರೋ ತಂಬೂರಿ. ತರವಲ್ಲ ತೆಗೆ ತೆಗೆ ನಿನ್ನ ತಂಬೂರೀಶ್ವರ ಬರದೆ ಬಾರಿಸದಿರೋ ತಂಬೂರಿ.
ಓಂ ಶಿವ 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 ಶಿವ.
ಈಗ ಮಟ್ಟ ಮಟ್ಟ ಕಳ ಬಂದ್ಕೊಂಡೆ.
ಹೌದು ಮತ್ತ.
ಹ್ಮ್ ಈ ಕಡೆ ಬಂದ್ಬಿಡ್ತೀನಿ ಅವಾಗೇನ್ ಹೇಳ್ತಿದ್ದೆ ಆಗ್ಲೇ ಬಗ್ಲ.
ಯಜ್ಜ ಯಜ್ಜ
ಇದಪ್ಪ ಒನ್ ನೈಂಟಿ ಏನಾರ ಐತಿ ಏನ?
ನೈಟಿ ಯಜ್ಜ ಇತ್ತಪ್ಪ, ನಾನು ಆಗೆಲ್ಲ ಹೊಡೆದು ಕ್ಲಾಸ್ ಮಾಡಿದ್ನಿ
ಹ್ಮ್ ಅಕ್ಕ, ನಾವು ನೀನ ಹೊಡೆದ್ ಬಿಟ್ಟೇನ ಅದನ್ನ?
ಯಜ್ಜ. ಸೀರೆ ಇಲ್ಲ, ನಿಂದ ಪತ್ರಿ ಇಟ್ಕೊಂಡೇನು
ಅಜ್ಜನ ಪತ್ರಿ ತಯಾರೈತೆ.
ಐತಿ ಐತಿ ತಂದಿನಿ ಚಿಲುಮೆ ತುಂಬ
ಶಂಭೋ ಸಿದ್ಧ.
ಯಜ್ಜ.
ಮೂರ್ ಲೋಕ ಗೆದ್ದ ಇಲ್ಲ ಮುಂದೂರು ಕೊಂಬ ಕೆತ್ಕೊಂಡೆದ್ದ.
ಎಲೆಕ್ಷನ್ ಇದ್ದ ಎದ್ದ.
ತಾತ ತಾತ ತಾತ.
ದಮ್ಮರೆ ದಮ್.
ಹರೇ ರಾಮ ಹರೇ ಕೃಷ್ಣ. ಜಾಗ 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 ಜಾಗ.
ಏನ್ ಹಾಕಿಲ್ಲ ಇದ್ರೊಳಗ ಯಪ್ಪ?
ಅಜ್ಜ, ಅದ್ರ ಹಾವಿನ ಪರಿಸ್ಥಿತಿ ನೋಡಿ.
ಅದಕ್ಕ ಕಣ್ಣಾಗ ಚಿನಿಗೆ ಯಾವ ಓಡಾಡ್ಬೇಕಾಕತ್ತಲೆ ತಗರ್ಲೆ ನೀನೊಂದ್ ದಮ್ ಜಗ್ಗ.
ಯಾರು ತಪ್ಪತನಪ್ಪ, ನಾ ಒಟ್ಟ ಗಾಂಜಿ ಸೇದಂಗಿಲ್ಲ, ನನಗೆ ಆಗಿ ಬರೋದಿಲ್ಲ ಅದು.
ನೀನು ಯಾಕಪ್ಪ? ಯಾಕ ನಿಮ್ಮವನ್ ಮನುಷ್ಯರಿಗೆ ಹುಟ್ಟಿಲ್ಲ ನೋಡ್ಲೆ ನೀ.
ನಾ ಈ
ಮನುಷ್ಯ ಯಾವ ಚಟ ಮಾಡ್ಲಿಲ್ಲ ಅಂದ್ರೆ ಮೇನ್ ನೀ ಚಟ ಮಾಡ್ಬೇಕಲ್ಲೇ.
ಹ್ಮ್
ಅಷ್ಟು ತೂತುಗಿ ಹಿಡಿದ್ ಬಿಗಿ ಹಿಡ್ತಾ ಹಿಡ್ತ ಜಗ್ಗ ಬಾರ್ದ ಜಗ್ಗಿದ್ನಿ ಅಂದ್ರೆ ಮೆದುಳು ಅನ್ನೋದು ಮತ್ತಕ್ಕೋಗಿ ಇನ್ನೊಂದು ಇರುತ್ತಾ ಇನ್ನೊಂದು ಇರುತ್ತಾ ಇನ್ನೊಂದು ಇರುತ್ತಾ ಅಂದಿರ್ಬೇಕು. ನಾ ಜಗ್ತೀನಿ, ನೀ ಸೇವೆ ಮಾಡ.
ಸುಳ್ಳೇ ಸುಳ್ಳು ಸಂಸಾರದಾಗ, ಸುಳ್ಳೇ ಸುಳ್ಳು, ಸುಳ್ಳೇ ಸುಳ್ಳು ಸಂಸಾರದಾಗ, ಸುಳ್ಳೇ ಸುಳ್ಳು, ಸುಳ್ಳೇ ಸುಳ್ಳು ಸಂಸಾರದಾಗ, ಸುಳ್ಳೇ ಸುಳ್ಳು. ನಾನು ಸುಳ್ಳು, ನೀನು ಸುಳ್ಳು, ಇವನು ಸುಳ್ಳು, ಅವನು ಸುಳ್ಳು. ನಾನು ಸುಳ್ಳು, ನೀನು ಸುಳ್ಳು, ಇವನು ಸುಳ್ಳು, ಅವನು ಸುಳ್ಳು, ಕವಿ ಬೀಜದ ರಾಮ ಸುಳ್ಳು, ಸೃಷ್ಟಿಕರ್ತ ಒಂದೇ ಸುಳ್ಳು, ಸುಳ್ಳೇ ಸುಳ್ಳು ಸಂಸಾರದಾಗ, ಸುಳ್ಳೇ ಸುಳ್ಳು. ತಂದೆಯ ಸುಳ್ಳು, ತಾಯಿಯ ಸುಳ್ಳು, ಬಂಧವ ಸುಳ್ಳು, ಬಳಗದ ಸುಳ್ಳು. ತಂದೆಯ ಸುಳ್ಳು, ತಾಯಿಯ ಸುಳ್ಳು, ಬಂಧವ ಸುಳ್ಳು, ಬಳಗದ ಸುಳ್ಳು, ಮಂಗಲಾತ್ಮಕ ಗುರು ಗೋವಿಂದನ, ಮಂಗಲಾತ್ಮಕ ಗುರು ಗೋವಿಂದನ ಪಾದದಿ ಮನವು ತೆರೆಯುವ ತನಕ. ಇಷ್ಟೊತ್ತನ ನಾ ಹೇಳಿದ್ದೆಲ್ಲ ಸುಳ್ಳೇ ಸುಳ್ಳು ಸಂಸಾರದಾಗ, ಸುಳ್ಳೇ ಸುಳ್ಳು, ಸುಳ್ಳೇ ಸುಳ್ಳು ಸಂಸಾರದಾಗ.
ಅಯ್ಯೋ ಅಯ್ಯೋ, ಶುದ್ಧ ಆತದು ನಾವು ಅದು ವಿಷಯ ಆದ.
ಚಿಚ್ಚಾ ನೀ ಹೇಳಿದ್ದ ಸತ್ಯ ನೋಡ್ಲೆ.
ಯಜ ಏನತ್ತ?
ಅಜ್ಜನ ಪತ್ರಿ ಜಗ್ಗಿ ಬಿಟ್ರೆ ಎಲ್ಲಾ ಸುಳ್ಳಲ್ಲಿ.
ಹಾ, ಮತ್ತೆ
ಹೆಂಡ್ರು ಮಕ್ಕಳು ಅಣ್ಣ ತಮ್ಮ ಅಕ್ಕ ತಂಗಿ ಬಂಧು ಬಳಗ ಎಲ್ಲಿ ತನಕೂರಿ
ಎಲ್ಲಿ ತಗ ಇರ್ತಾರೆ ಅಜ್ಜ?
ನಮ್ಮ ಹತ್ರ ಇದ್ರ ತಿನ್ನೋತನ ಇರ್ತಾರ.
ಸತ್ಯ.
ಸತ್ತಾಗ ಬರ್ತಾರ, ಎಲ್ಲಿ ತನಕು ಬರ್ತಾರ, ಕುಣಿ ತನಕು ಬರ್ತಾರ, ಮಣ್ಣಾಗ ಮುಚ್ಚೋ ತನಕು ಬರ್ತಾರ. ಮಣ್ಣಾಗ ಮುಚ್ಚಿ ಮೂರ್ ದಿವ್ಸಕ್ಕ ಮರ್ತು ಊಟ ಮಾಡಿ ಬಿಡ್ತೈತ್ಲೆ ಈ ಜನ.
ಅದಕ್ಕೆ ಹೇಳ್ಯಾರ ಶಿಶುನಾಳ ಶರೀಫಜ್ಜಾರು, ತಮ್ಮ ಇದು ಮೂರು ದಿನದ ಸಂತಿ, ಮುಗಿಸ್ಕೊಂಡು ಬಂದು ಬಿಡು, ಹಿಂದ ಬರೋರಿಗೆ ಜಾಗ ಮಾಡಿಕೊಡು ಅಂತ ಹೇಳ್ಯಾರು.
ಏನಂತ ಅಜ್ಜ?
ಅದಕ್ಕೆ ಹೇಳ್ಯಾರ ಶಿಶುನಾಳ ಶರೀಫಜ್ಜಾರು, ಹತ್ತಕ್ಕ ಹಕ್ಕಿ ಇಪ್ಪತ್ತಕ್ಕ ನಕ್ಕಿ, ಹತ್ತಕ್ಕ ಹಕ್ಕಿ ಇಪ್ಪತ್ತಕ್ಕ ನಕ್ಕಿ, ಮೂವತ್ತಕ್ಕ ಮುರುಕ, ನಲವತ್ತಕ್ಕ ನಾಚಿಕೆ, ಐವತ್ತಕ್ಕ ಅರುವು, ಅರವತ್ತಕ್ಕ ಮರುವು, ಎಪ್ಪತ್ತಕ್ಕ ಚಿಂತಿ, ಎಂಬತ್ತಕ್ಕ ಕುಂತಿ, ತೊಂಬತ್ತಕ್ಕ ಕೂಗಿ, ನೂರಕ್ಕ ಹೊತ್ಕೊಂಡು ಹೋಗಿ ಹೊತ್ಕೊಂಡು ಹೋಗಿ ಅಂತ ಹೇಳ್ಯಾರು. ಅದಕ್ಕೆ ಆಡ್ಯಾರ ಶಿಶುನಾಳ ಶರೀಫಜ್ಜಾರು, ಎಂಡ್ರು ಮಕ್ಕಳು ಇರುವರು ತಮ್ಮ ಎಲ್ಲಿ ತನಕ, ಇದ್ರ ತಿನ್ನೋ ತನಕ, ಸತ್ತಾಗ ಬರುವರು ತಮ್ಮ ಕುನಿ ತನಕ, ಮಣ್ಣಗ ಮುಚ್ಚೋ ತನಕ, ಮಣ್ಣಗ ಮುಚ್ಚೋ ತನಕ. ಯಾಕೆ ಬಡದಾಡ್ತಿ ತಮ್ಮ, ಯಾಕೆ ಬಡದಾಡ್ತಿ ತಮ್ಮ, ಮಾಯಾ ಮೆಚ್ಚಿ ಸಂಸಾರ ಮೆಚ್ಚಿ, ನೀನು ಗೋದರಿಯೇ ತಮ್ಮ ಕಣ್ಣ ಮುಚ್ಚಿ ಮಣ್ಣ ಮುಚ್ಚಿ, ನೀನು ಗೋದರಿಯೇ ತಮ್ಮ ಕಣ್ಣ ಮುಚ್ಚಿ ಮಣ್ಣ ಮುಚ್ಚಿ. ಅಣ್ಣ ತಮ್ಮ ಅಕ್ಕ ತಂಗಿ ಎಲ್ಲಿ ತನಕ, ಅಣ್ಣ ತಮ್ಮ ಅಕ್ಕ ತಂಗಿ ಎಲ್ಲಿ ತನಕ, ಕೂಡಿ ಬೆಳೆಯೋ ತನಕ, ಬೆಳೆದು ಬದುಕೋ ತನಕ, ಸತ್ತಾಗ ಬರುವರು ತಮ್ಮ, ಸತ್ತಾಗ ಬರುವರು ತಮ್ಮ ಕುನಿ ತನಕ, ಮಣ್ಣಗ ಮುಚ್ಚೋ ತನಕ, ಮಣ್ಣಗ ಮುಚ್ಚೋ ತನಕ. ಯಾಕೆ ಬಡದಾಡ್ತಿ ತಮ್ಮ, ಯಾಕೆ ಬಡದಾಡ್ತಿ ತಮ್ಮ, ಮಾಯಾ ಮೆಚ್ಚಿ ಸಂಸಾರ ಮೆಚ್ಚಿ, ನೀನು ಗೋದರಿಯೇ ತಮ್ಮ ಕಣ್ಣ ಮುಚ್ಚಿ ಮಣ್ಣ ಮುಚ್ಚಿ.
ಹೌದಾ? ಅಜ್ಜ, ಹ್ಮ್ ಅಜ್ಜ
ಛ, ಪಾಪ
ಏನು?
ಭಕ್ತರು ಯಾರು ಬರೋದಿಲ್ಲ, ಊಟ ಮಾಡಿ ಮಕ್ಕಳನ್ನು. ಇದು ಅಲ್ಲಿ ಗಣಪತಿದು ಹನುಮಂತೇವ್ರ ಕೂಡ ಪ್ರಸಾದ ಕೊಟ್ಟಿದ್ರ, ಅದು ಒಂದ್ ತಟಕ ಮಾಡ್ದೈತಿ, ಹೆಂಗು ಪತ್ರಿ ಜಗ್ಗಿನಿ ಒಂದು ತಿಂದು ಡಬ್ ಡಬ್ ಬಿಡ್ತೀನಿ.
ಏ ಅಜ್ಜ,
ಅದೇನಪ್ಪ ಒಳಗ ಸಿದ್ದಪ್ಪಜ್ಜ ಗುದ್ದಪ್ಪಜ್ಜ?
ಸಿದ್ದಪ್ಪ ಇಲ್ಲಲೇ ಹಿಡಿದು ಗುದ್ದಪ್ಪದನ ಬಾ, ಗುದ್ದಿ ಕಳಿಸ್ತೀನಿ.
ಆ ಇವ ಅದಾನ ನೂರ ಎಂಟು ಮಂದಿ ಹುಟ್ಟಿದವ.
ಯಾವ ಇವ ಯಾರು ಇವ ಗಜ್ಮಾ ನೂರ ಎಂಟು ಮಂದಿ ಬಿಡ್ತೇವಂತಾನ
ಅಜ್ಜ, ಅವ ಕೇಳಿದ, ನಾ ಶ್ರೀ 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 ನೂರ ಎಂಟು ಶ್ರೀ ಅಂತ ನಾ ಅಂದೆ.
ಏನಂತ?
ಅದಕ್ಕೆ ನಾ ನೂರ ಎಂಟು ಮಂದಿ ಹುಟ್ಟಿ ಅಂತ ಹೇಳಕತ್ತಾನವ.
ಯಾರಲ್ಲಿ ಅವರು?
ಅಜ್ಜ, ನೀ ಹೇಳಿದ್ನಲ್ಲೋ ದಾರ್ಯಾಗ ಗಂಡ ಹೆಂಡತಿ ಬಿಟ್ಟಿದ್ರು ಅಡ್ಬಿಟ್ಟು ಪಿಂಡ್ರಿ ಮಗ ತನ್ನಿಲ್ಲ ಅವನವ.
ಹಾ ಹಾ ಭಕ್ತರು ಭಕ್ತರ ಹೇಳು ಹೇಳು ಅವ್ರಿಗೆ ಹೇಳು.
ಬಂದ್ರು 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 ಏನಂತೇಳಿ
ಇಲ್ಲ ಮಠ ಇವತ್ತು ಬಂದೈತಿ, ಅಜ್ಜರ ಗೋವಾ ಬೀಚ್ಗೆ ಟೂರ್ ಹೋಗ್ಯಾರ ಅಂತ ಹೇಳು.
ನಾವು ಇವತ್ತರ ಮಠ ಶುರು ಮಾಡಿ ಓಪನಿಂಗ್ ಐತಿ.
ನೀನು ಕಾಲು ಬೀಳ್ತೀನಿ ಮರ್ಯ, ಈಗ ನಮಗ ನಿಶೆ ಆಗಿಬಿಟ್ಟೈತಿ, ಇನ್ನೊಂದು ನೈಂಟಿ ಬಿ ಪಿ ಐತಿ ಕೊಡಿನಿ
ಅಜ್ಜ, ನೀ ಕೈಯರ ಮುಗಿಲೇನು? ಅಜ್ಜ, ಒಂದು ಕೆಲಸ ಮಾಡು, ನಾನು ಕರ್ಕೊಂಬರ್ತೀನಿ, ನೀವು ಹೋಗಿ ಮನುಷ್ಯದ ಗದ್ದಿಗೆ ಮ್ಯಾಗ ಕುಂದ್ರು, ಗದ್ದಿಗೆ ಮ್ಯಾಗ ಹೋಗ್ತು ಹೋಗ್ತಿ ಬಿಡಬೇಡ, ಹೋಗದ್ದಿ ಗದ್ದಿ ಗದ್ದಿ ಗದ್ದಿಗೆ ಗದ್ದಿ ಕುಂದ್ರಿ ರೇಡಿಯ ಗದ್ದಿ ಗದ್ದಿಗೆ.
ಹೇಳು. ಓ ಬಾಕ್ಸ್ ಮೇಂಟೈನ್ ಮಾಡ್ತೀನಿ ನಾ. ಓ ಬಿಡುದಿಲ್ಲ ಬಿಡುದಿಲ್ಲ.
ಅಜ್ಜಿಗೆ ಎಲ್ಲೆಷ್ಟು ಎಲ್ಲಿ ಕುಂದಿರ್ತಾರೆ ಮಗನ ನೋಡಿ. ಅಜ್ಜ ಇದಾಗಲ್ವ ನಿನ್ನ ಮಗನ ಆಟ ಹಚ್ಚಿ ನಿನ್ನ ಅವನ ಗದಿಗೆ ಎಲ್ಲದ ಎಲ್ಲಿ ಬೀಳ್ತಿದಿ? ಹೋದ ಅಲ್ಲೇ ಕುಂತಿ ಮಗನ ತಿಂಡಿ ಹಚ್ಚ ಕುಂತಿ ಅಲ್ಲೇ.
ಅದು ಕುಂದ್ರ ಅಂದಿಲ್ಲ.
ಗತಿಗೆ ಗತಿಗೆ ನೀನು ಅವನು ಹೋಗ್ತೆ ಹೋಗ್ತ ಹೋಗ್ತೆ ಹೋಗ್ತಿ ಬಿಡಬೇಡ. Study study.
ಚಿಚ್ಚ ಕಕಮ ಕಕಮ.
ಕರ್ಕೊಂಬರ್ತೀನಿ ಕರ್ಕೊಂಬರ್ತೀನಿ.
ಏಯ್ ಚಿಚ್ಚ ಬರ್ಲಿ, ಯಾರನ್ನ ಚಪ್ಪಲ್ ಹೊಡಿಸ್ಬೇಕಂತ ಮಾಡಿದ.
ಏನಾತೀಗ
ಈ ಬುಬ್ರಿಯಾರನ್ನ ಕಳಿಸಲಿ ಒಳಗ ಇಬ್ಬರನ್ನು.
ಎಲ್ಲಿ ಅಂದ್ರೆ ಬುಬ್ಲಿ
ಕೈ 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 ತೆಗಿ. ಏಯ್ ನಡಿ ನಡಿ, ಬೊಬ್ಬರಿ ನಡಿ, ಒಳಗ್ ನಡಿ, ಆಮೇಲೆ ಬರೋದ್ ನಡಿ. ಚಿಚ್ಚ ಅದ್ ಅವ್ರು ಬಂದ್ರು ಕೇಳ್ತಾರ ಅಜ್ಜಾರ್ ಏನ್ ಮಾಡಕತ್ತಾರ ಅಂದ್ರೆ ಏನೈತಿ ಏನಂತ?
ಹೌದು, ಏನ್ ಕೇಳ್ತೀನಿ ಹೇಳ್ತೀನಿ ನಾ. ಶಿಸ್ತ ಮಗ ಗಾಂಜಿ ಸೀದಾನ ಮೀಸದ ಮಕ್ಕೋನ ಅಂತ ಹೇಳ್ಬಿಡ್ತೀನಿ.
ಹಾ, ಚಪ್ಪಲಿಲ್ಲ ಹೊಡಿತಾರಲೇ ಅವ್ರು ನಮ್ಗ. ನಿಮ್ಮ ಮೌನ ಈಗ ಅಜ್ಜಾರು ಲಿಂಗ ಪೂಜೆ ಮುಗಿಸ್ಕೊಂಬಂದು ಹಚ್ಕೊಂಡ್ ಕುಂತಾರ.
ಲಜ್ಜ
ಅಜ್ಜಾರು ಈಗ ಲಿಂಗ ಪೂಜೆ ಮುಗಿಸ್ಕೊಂಬಂದು ಹಚ್ಕೊಂಡ್ ಕುಂತಾರ.
ಏ ನೀನು ಅವ್ನು ಏನು ಚಂದ ಹೇಳಲೆ.
ಕೈಯಾಗರ ಬರ್ಕೋರಲ್ಲೇ ಯಪ್ಪ, ಯಾಕೆ ನಮ್ಮ ಜೀವ ತಿಂತೀರಿ? ಅಜ್ಜಾರು ಈಗ ಲಿಂಗ ಪೂಜೆ ಮುಗಿಸ್ಕೊಂಡ್ ಹಚ್ಕೊಂಡ್ ಕುಂತಾರ.
ಏ ನಿನ್ನ ಅವನ ಅದು ಅನುಷ್ಠಾನ ಕುಂತಾರ.
ನಾನು ಅದನ್ನ ಹೇಳಕತ್ತೀನಿ, ಅದನ್ನ ಪತ್ರಿ ಜಗ್ಗಿ ಬಿಟ್ಟಿನಲ್ಲ, ಗಂಟ್ಲ ಒಣಗಾಕ ಬಿಡುತ್ತು.
ಏಯ್ ಅಜ್ಜ ಹೋಗ್ತ ಹೋಗ್ತ ಕರ್ಕೊಂಬರ್ತೀನಿ ಭಕ್ತರಿಗೆ.
ಬಿಡುದಿಲ್ಲ ಅದನ್ನ, ಅದನ್ನ ಬಿಡುದಿಲ್ಲ ಹೋಗ್ನಿ. ಮೋಹದ ಹೆಂಡತಿ ತೀರಿದ ಬಳಿಕ, ಮೋಹದ ಹೆಂಡತಿ ತೀರಿದ ಬಳಿಕ ಮಾವನ ಮನೆಯ ಹಂಗಿನ್ಯಾಕೋ, ಸಾವು ನೋವಿಗೆ ಸಾಗರ ಬೀಗನ, ಸಾವು ನೋವಿಗೆ ಸಾಗರ ಬೀಗನ, ಮಾತಿನ ಹಂಗು ನನಗ್ಯಾಕೋ, ಮಾತಿನ ಹಂಗು ನನಗ್ಯಾಕೋ, ಸ್ನೇಹ ಮಾಡಬೇಕಿಂತವಳ, ಸ್ನೇಹ ಮಾಡಬೇಕಿಂತವಳ, ಒಳ್ಳೆ ಬಂದವ ಕೂಡವಳಂತವಳ.
ಹಾ ಹಾ
ಆ
ಅಜ್ಜ ಭಕ್ತರ ಭಕ್ತರ
ಹಾ ಹಾ
ಸುಪ್ರಭಾತ ಹಾಕ್ಯಾರ ಮಠದಾಗ. ಏನಪ್ಪ ಇದು ಗುರು ಮಠ ಎಷ್ಟು ವರ್ಷ ನಿನ್ನ ಗಡ್ಡ ಕಂತೀನಿ ನಾನು.
ಬಂದಾರ ಬಂದಾರ ಭಕ್ತರು.
ಯಜಾ ಪಾದಕ್ ಬಿದ್ದೆ.
ಜೈ ಉಷ ಉಷ ಶೈ ಶೈ ಏ ಚಿಚ್ಚ, ಇಲ್ಲಿಗೆ ಬಂದ ಲೇವ, ಇಲ್ಲಿಗೆ ಇಲ್ಲಿಗೆ ಬಂದಲ್ಲೇವ, ಕಳಿಸಲ್ಲ ಅವ ನಾನ್ ನಕ್ಕತ್ತನಿ.
ಎಲ್ಲಿಗೆ? ಏಯ್ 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 ಏಯ್
ಉಷ ಉಷ ಇಲ್ಲಿಗೆ ಬಂದನವ. ಅಯ್ಯೋ ಗದ್ದಿಗೆಗೆ
ಏ ಇತ್ತ ಬಾ, ಇತ್ತ ಬಾ, ಇತ್ತ ಬಾ. ಅಲ್ಲಿ ಹೋಗ್ಬೇಡಪ್ಪ, ಅಲ್ಲಿ ಹೋಗ್ಬೇಡ.
ಮುಟ್ಟಕ್ ಬಂದಲ್ಲ ಅವ, ಯಪ್ಪ ಮುಟ್ಟಕ್ಕ.
ಮುಗಿಸು ನೀನು, ಅವ್ನು ಎಲ್ಲಿ ನೀನು ಮುಗಿಸು ಯಾಕ?
ಯಾರು?
ಅಷ್ಟು ಮಾಡ, ಅಷ್ಟು ಮಾಡ, ಅಷ್ಟು ಮಾಡು.
ಏ ಸರಿಲೇ, ಅವ್ರು ಮುಟ್ಬೇಡ ಸರಿ, ಮುಟ್ಟ ಯೋಗ್ಯತೆ ಇಲ್ಲ ಸರಿಲೇ. ಒತ್ತು ಬಿಟ್ಟೆ ನೀಗ. ಭಕ್ತರು ಬಂದು ಹೇಳಿ ಚಲೋ ಅದ.
ಅಲ್ಲ, ಅಜ್ಜನು ಏನ್ರ ಗುಡಿ ಖಾಲಿ ಆಗ್ಯಾವನು? ಹಿಂಗ್ಯಾಕೆ ಮಾತಾಡಕತ್ತಾನ?
ಏನೋ ಒಂಥರ ಸ್ಮೆಲ್ ಬರಕತ್ತಿಲ್ಲ, ವಾಸನಿ ವಾಸನಿ.
ಹೌದು, ಗಾಂಜಾದ ವಾಸನೆ ಬರಕತ್ತೈತಿ.
ಭಕ್ತರು ಬಂದು ಹೇಳಿ ಚಲೋ ಅದ, ಅವ್ರು ಅಂದ್ಕೊಂಡಂಗೆಲ್ಲ ಆಗ್ತದ. ಆದಿತ್ಯ ಮಸಿ ತುಳಾ ರಾಶಿ ಶಿವಪುಕ್ಕ ರೋಗ ರಮ್ಯಾ ರಚಿತಾ ಪೂಜಾ ಗಾಂಧಿ ರಚಿತಾ ರಾಮ್ ಎಲ್ಲೆಲ್ಲಿದ್ದೀರ ಬೊಬ್ಬಣ್ಯಾರ? ಅಡ್ಡಲೇ ಅಡ್ಡ, ಅಡ್ಡಲೇ ಅಡ್ಡ, ಅಡ್ಡಲೇ ಚಿಚ್ಚ, ಅಡ್ಡಲೇ ಅಡ್ಡೋ ನಿಮ್ಮವನ ಅಡ್ಡ, ಅಡ್ಡಲೇ ಅಡ್ಡ,
ಇಲ್ಲ ಇಲ್ಲ ಇಲ್ಲ, ಅವನು ಅಡ್ಡ ಹೋಗ್ಬೇಡ.
ಹೊರಗಾಕಲೆ ಬೋಸುಡಿಕೆನ.
ನಾವು
ಸ್ವಾಮಿಗಳ ಬಾಯಾಗ ಭೋಸುಡಿಕೆ.
ಬಾಯಿಗಳಲ್ಲ ಇದು ಸಂಸ್ಕೃತ, ನಮ್ಮ ಮಂತ್ರದ ಜಟಾನು ಗೂಠ.
ಹಾ, ಹೋಲ್ ಬಿಡ್ರಪ್ಪ. ಯಪ್ಪ,
ಭಕ್ತರು ಬಂದೇಳಿ ಚೊಲೋದ, ಅವ್ರು ಅಂದ್ಕೊಂಡಂಗೆಲ್ಲ ಆಗ್ತದ. ಆದಿತ್ಯ ಅಮಾಸಿ ತುಳಾ ರಾಶಿ ಶಿವಪುಕ್ಕ ರೋಗ ರಮ್ಯಾ ರಚಿತಾ ಪೂಜಾ ಗಾಂಧಿ ರಾಗಿಣಿ ಎಲ್ಲಿದೆಯ ಬುಬ್ಣಿ? ಅಡ್ಡಲೇ ಅಡ್ಡ, ಅಡ್ಡೋ ನಿಮ್ಮ ಅಡ್ಡ, ಅಡ್ಡಲೇ ಅಡ್ಡ, ಲೇ ಅಡ್ಡ ಅಡ್ಡ ನಿಲ್ಬಾಡು ನಿಮ್ಮ ಪಿಂಡ್ರಿಕೆ.
ದರ್ಶನ ಮರ
ಏನಿದೆ ಅಜ್ಜರ ಬಾಯಾಗ ನಿಮ್ಮ ಅವನ ಪಿಂಡ್ರಿಕೆ?
ಬೈಗಳಲ್ಲ ಸಂಸ್ ನಮ್ಮ ಮಂತ್ರದ ಜಟಾನು
ಸಂಸ್ಕೃತ ಗೂಢ
ಚಿಚ್ಚ.
ರಜ
ಭಕ್ತರು ಈ ಕಡೆ ರಿಚಾರ್ಜ್ ಆಗ್ಯಾರ, ಈ ಕಡೆಗೆ ಆಗಿಲ್ಲ ಲೇ. ಲೇ ಹಂಗತಿ ಆಟ ನಿಲ್ಬೇಡ, ಯಾಕಂದ್ರ ನಾನು ಇಲ್ಲಿ ಕುಂತು ಆಕಿಗೆ ಮಂತ್ರ ಹಾಕ್ತಿರ್ತೀನಿ.
ಆ? ಹೌದು,
ಆಕಿಗೆ ಬೀಳೋ ಮಂತ್ರ ನಿನಗೆ ಬಿದ್ದು ನೀ ಬಸರಾದ್ರೆ ಎಲ್ಲಿಂದ ಡೆಲಿವರಿ ಮಾಡವ ಹೇಳ? ಹಾ ಇರ್ಲಪ್ಪ, ಸಿಜರಿಂಗ್ ಮಾಡಿ ಕೂಸು ಹೊರಗ್ ತೆಗದೇವು, ಹಾಲೆಲ್ಲಿಂದ ಕುಡ್ಸವ?
ತಗೋ. ಏಯ್
ಸುಮ್ನ ನಿಂದ್ರಲ್ಲಿ ನನ್ನ ಮಗನ. ಆದಿತ್ಯ ಮಸಿ ತುಳಾ ರಾಶಿ ಮುಟ್ಟಿದ ಲೇವ, ಮುಟ್ಟಕತ್ತಾನ ಲೇವ, ಮುಟ್ಟಿದ ಮುಟ್ಟಿದ ಮುಟ್ಟಿದ
ತೋ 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 ಅಯ್ಯೋ ಏಯ್ ತೋ
ಏಯ್ ಆಕಿನ ಯಾಕೆ ಮುಟ್ಟಿದೆಲೆ?
ನನ್ನ ಹೆಂಡತಿ ನಾ ನನ್ನ ಹೆಂಡತಿ ನಾ ಮುಟ್ಟಿದ್ರೆ ನಿಮ್ಗೇನು ಆತರ?
ಆಕೆ ಮಟ್ಟಕ್ಕೆ ಬಂದಾಗ ನಿನ್ನ ಹೆಂಡ್ತಲ್ಲ
ಮತ್ತೆ ನಿಮ್ಮ ಹೆಂಡ್ತೀರ
ನಾವ್ ಅಂದಿವೇನು?
ಅಂದ ನೋಡ್ರಿ, ಬೂಟ್ ಬೂಟ್ಲೆ ಬಡಿತೀನಿ.
ಏನ್ ಮಾಡ್ತಿ? ಏ ಉತ್ಸಾಹ ಉತ್ಸಾಹ ಮೂಡ, ಆಕೆ ನಿನ್ನ ಹೆಂಡತಿ ಇರಬಹುದು, ಆದ್ರ ಮಟ್ಟಕ್ಕೆ ಬಂದಿರಲಿಲ್ಲ.
ಹಾ ಹೌದು.
ಇಲ್ಲಿ ಮಟ್ಟದಾಗ ನಿನ್ನ ಹೆಂಡತಿ ಎಲ್ಲ, ಆಕೆ ನಿನ್ನ ಒಡ ಹುಟ್ಟಿದ ತಂಗಿ.
ಓ, ನೋನ್ ಇದೆಯಾ ಭೂಸುಡಿ ಮಕ್ಕಳು ಮಟ್ಟ ನಾವು ಹೆಂಡತಿ ತಗೊಂಡೋಗಿ ತಂಗಿ ಮಾಡ್ತಾರ, ತಂಗಿ ತಗೊಂಡೋಗಿ ಹೆಂಡತಿ ಮಾಡ್ತಾರ. ಏ ನಡೆ ಸರಿ, ಸೆರೆದ ವಾ ಸೆರೆದ ವಾಸ ಸೆರೆದ ವಾಸನೆ ಬರಾಕತ್ತೈತಿ, ಗಾಂಜಾದ ವಾಸನೆ
ಏಯ್ ಚಿಚ್ಚ, ಏಯ್
ಛೀ, ಅದು ಗಾಂಜಾ ವಾಸನೆ ಅಲ್ಲಪ್ಪ, ಧೂಪ ಧೂಪ, ಹೂವು ಕಂಪನಿಗಳ ವಾಸನೆ.
ಬರಾಕತ್ತೈತಿ.
ಏ ಯಪ್ಪ, ಅವ ಬೋಸುಡಿ ಮಕ್ಕಳ ಅಂತಾನ್ಲೆ ಅವ ನಮಗ.
ಯಾರಿಗೆ ಬೋಸಡಿ ಮಕ್ಕಳ ಅಂದ್ಯಾ?
ಇದು ಬೇರೆದಲ್ಲ, ನಮ್ಮ ಮಂತ್ರದ ಜಟಾನು.
ಮತ್ತ ಯಜ್ಜ
ಆ,
ಆ
ಗೂಟ ಗೋಡೆ ಚಂದ ಇರ್ತದ, ನೀರು ಕಿತ್ಕೊಳ್ಳಿಲ್ಲ.
ನಾವ ಡೈರೆಕ್ಟ್ ಅಲ್ಲೇ ಹೋದ್ವಿ. ಇವ ಏನ್ಲೇ ನಮ್ಮ ನಮಗ ಇಟ್ನಲ್ಲ ತಿರುಗಿಸಿ.
ಏ ಹಂಗೆಲ್ಲ ಮುಟ್ಟಬಾರ್ದಪ್ಪ, ನೀವು ಮೈಗೆ ಆಗ್ಬಿಡ್ತೀರಿ.
ಯಾಕ್ರಿಪ್ಪ ಮೈಲಿಗಾರಿ ಮೈಲಿಗೆ ಅಂದ್ರೆ ಚುಚ್ಚವು
ಹಾ ಮತ್ತ ಹ್ಞೂ ಏ ಅದಲ್ಲ ಹೇಳುವಾಗ ಮುಚ್ಚಟ ಮುಚ್ಚಟ
ಮೈಲಿಗಾಗಿ ಮಟ್ಟಕ್ಕ ಗುಡಿಗೆ ಬರ್ತಾರೇನ್ಲೇ? ಮಡಿಯಾದ್ರಿ, ಮಡಿಯಾಗಿ ಬರ್ರಿ.
ನಡಿ. ಈಗಂತೂ ಮೈಲಿಗಾದೀವಿ ನಾವು, ಊರಿಗೆ ಹೋಗಿ ಜಳಕ ಮಾಡ್ಕೊಂಡು ಮುಂದಿನ ವಾರ ಬರೋನು.
ಹೊರ್ ಹೊರ್ ಹೊರ್.
ಏ ಬಾ ಚಿಚ್ಚ, ನಿಮ್ಮ ಮೌನ ಅವ್ರೇನಾರು ಹೋದ್ರೆ ಬೆಳತಾನ ನಿನ್ನ ಬಿಡೋದಲ್ಲಿ ಇವತ್ತ.
ಏ ಅಯ್ಯಪ್ಪ, ನಿನ್ನ ಕೈ ಮುಗಿತೀನಪ್ಪ, ನೀ ದಯವಿಟ್ಟು ಹೋಗಬೇಡ.
ಯಾಕೆ ಯಾಕೆ?
ನೀ ಹೋದ್ರೆ ಸಾಕು, ನಿನಗೆ ಬಿಡ್ತಾನ, ನನಗೆ ಸುರು ಹಚ್ಕೋತಾನ.
ಹೌದು, ನಿಮ್ಮಿಬ್ಬರ ಒಳಗ ಮಾತುಕತೆ ಹೆಂಗಾಗ್ಯಾವ ಯಾರಿಗೂ ಗೊತ್ತು.
ಇಟ್ಟಿಲ್ಲ ತರಿ ತರಿ ದಕ್ಷಿಣ ದಕ್ಷಿಣ
ಏ ಏ ಇಲ್ಲಿ ಗುರು ಯಾರು?
ನೀನು
ಮತ್ತೆ ನೀನ ಅವ್ರ ಜೊತೆಗೆಲ್ಲ ಮಾತಾಡಕತ್ರ ಮತ್ತೆ ನನ್ನ ನಿನ್ ಶಂಗಾರ್ಯ ಕರೆಸಿದ ನೀ? ಏ ಮಗ, ನಿಮ್ಮ ಮೌನ್ ನಡಿ.
ಎಜ ತಪ್ಪಾಗೈತೆ, ಎಜ ತಪ್ಪಾಗೈತೆ, ಎಜ ತಪ್ಪಾಗೈತೆ, ಎಜ ಎಜ ನನ್ನ ಮಾತು ಹೇಳಿ.
ಇಲ್ಲ ಬರೋದಲ್ಲ ನೋಡ ನಾನು.
ಏ ನಿಮ್ಮ ಹೊಯ್ಕೊಂಡಿಲ್ಲ ನಿಮ್ಮ ಹೆಸರಲ್ಲಿ ನಾನು.
ಹಿಂಗ್ಯಾಕ್ ಮಾಡ್ತಾನೆ ಅಜ್ಜ
ಅಜ್ಜಿಗೆ ಸಿಟ್ಟು ಬಂದು ಸೀದಾ ಗುದ್ನೆ ಹೊಕ್ಕ.
ಗುದ್ನ್ಯಾಗ?
ಅಯ್ಯೋ ಅಷ್ಟು ಗುಹೆ ಗುಹೆ ಇವ್ನು ಯಾವಾಗ ಬರ್ತಾನೆ ಯಾರಿಗೆ ಗೊತ್ತೇನು.
ಕರಿ ಅಜ್ಜ, ಅರೆ ಹೇ ಕಿಸವ
ಏಯ್ ಏಯ್ ಯಾಕೆ ಅಜ್ಜ ಕಿಸ್ಬಾಯ್ ಅಂತೀಯಲ್ಲ ನೀ?
ಪ್ರೀತಿ ಮಕ್ಕಳಲ್ಲಪ್ಪ ನಾವು.
ಮಕ್ಕಳ ದಶೆ ಕಿಸ್ಬಾಯ್ ಅಂದ್ಬಿಡು. ನೀ ಕರ ಬರ್ತಾನ ಅಜ್ಜವ.
ಯಾರು ಕರೆದ್ರು?
ಅವಾಗ ಅಜ್ಜಿಗೆ ಗಂಡ್ಮಕ್ಳು ಕಂಟಂದ್ರೆ ಹಾಗೆ ಬರಂಗಿಲ್ಲ, ಅವ್ರಿಗೆ ಹೆಣ್ಮಕ್ಳು ವಹಿಸ್ಬೇಕು ಮತ್ತೆ ಅವಂಗ. ಹಾಂ ಅವಿ ನಿತ್ಯಲ್ಲ, ನೀ ಕರಿ ನೀ ಕರಿ ಕರಿ ಬರ್ತಾನ.
ಬರ್
ಬರ್ತಾನ. ಏ ಅಜ್ಜ ಬಾರ, ನಿನ್ನ ಸಂಬಂಧ ನಾವು ಬಂದೀವಂದ್ರೆ ಏನ್ ಗುದ್ನ್ಯಾಗ ಹೋಗೋದಂದ್ರೆ ಏನ್ ತಿಳಿದಿಲ್ಲ, ಬಾರ ನೀನ ಬಾ.
ಅವನು ನಾಯಿ ಮಾಡಿ ಏನು ಹೆಂಗೆ ಕರಿಬೇಕು? ಸ್ವಲ್ಪ ಪ್ರೀತಿಯಿಂದ ಕರಿ.
ಹೆಂಗದು ಪ್ರೀತಿ ಎಲ್ಲಿರತ್ರಿ?
ಏ ನಿಮ್ಮವ್ರು ನೀವೇನು ಮಕ್ಕಳು ಕೇಳಕ್ ಬಂದಿರೋ, ರೌಡಿಸಮ್ ಮಾಡಕ್ ಬಂದಿರೋ?
ಏಯ್ ಮಕ್ಕಳ ಮಕ್ಕಳ ಮಕ್ಕಳ
ಹಾ ಮತ್ತ ಸ್ವಲ್ಪ ಪ್ರೀತಿಯಿಂದ ಕರಿ, ಪ್ರೀತಿಯಿಂದ.
ಹೆಂಗ್ ಕರೆಯದ್ರದು?
ಅಯ್ಯೋ ಅಯ್ಯೋ ಅದು ಗೊತ್ತಿಲ್ಲನ?
ನನ್ನ ಗಂಡಗೆ ಹಿಂಗ ಕರಿತೀನ.
ಈಗ ನಾ ಕರಿತೀನಿ ನೋಡು. ಯಜ್ಜ ರೀ ಅಜ್ಜಾರ.
ಆಯ್ತ ಬಾಯ್, ಇಲ್ಲಿ ಗುಂಡ್ಕಲ್ ಇದ್ದಂಗ ಇಲ್ಲೇ ನಿಂತು ನಾ ಅಲ್ಲೇ ಹೋಗಿದ್ದೀನಿ ನಾ.
ನೀನ ಕರೆದಂಗ ಆತ್ ನನಗೆ.
ಹೇ
ಅಯ್ಯಯ್ಯೋ, ಹಿಂಗ ಕರೆದ್ರೆ ತಿರ್ತೀನಿ ನಿನಗ.
ನನ್ನ ನೀನು ಹಿಂದೆ ಮಾಡಿ ಏನು? ನಾವು ನೀನು ಕೊಂದ್ಗಿದ್ದಿ ನೀನು.
ಇಲ್ಲ ಇಲ್ಲ.
ಅವಿ ಹಿಂಗ ಕರಿ ಬರ್ತಾನ, ಕರಿ.
ಹಂಗ ಕರೀಲ್ರೆ ಅಜ್ಜಾರ ರೀ ಅಜ್ಜಾರ ಬರ್ರಿ.
ಏ ಹುಚ್ಚು ಕಂಡು ಬಿದ್ದೀನಿ ಅಪ್ಪ ಅಂತಿದ್ದ.
ಅಜ್ಜ ಚಂದ ಕಾಣಕತ್ತಾನ.
ಏ ಹೆಂಗೆ ಅಜ್ಜ ಅವನು ಚಂದ, ಅವನು ಹೆಂಗ ಮಾಡ್ಯಾನ?
ಅವಂಗ ಸಾಥ್ ಕೊಟ್ಟೆ ನಾನು.
ತೋ ನೀನು ಸಾತು ಬೆಂಕಿ ಹತ್ತದೆ ತೋ ಸಿಟ್ಟು ಬಂತು, ಮತ್ತೆ ಗುದ್ದಾಗ ಹೋದ್ರು.
ಹೌದಾ?
ಗುಹೆ ಗುಹೆದಾಗ ಹೋದ. ಅವಿ ಇನ್ನೊಂದ್ಸಲ ಕರಿ ಬರ್ತಾರ.
ಮತ್ ಕರಿಬೇಕಾ? ಏ ಅಜ್ಜ ಬಾರೋ, ಪದೇ ಪದೇ ಕರ್ಸ್ಕೊ ಕೆಲಸ ಮಾಡ್ಬೇಡ, ಬಾರೋ ತಂದೆ, ಬಾ ಹೊರಗೆ. ಅಜ್ಜ ಬಾ.
ಅಜ್ಜ ಚಂದ ಕುಣಿತಾನ ಬಿಡ ಇದು.
ನೀನು ಕಾಡ್ರ ಮುಗಿಲ್ಲ ನಾನು ನನ್ನ ಯಾಕೆ ಓದಿಸ್ಕೊಳಕತ್ತಿರ್ಲಿ ಅಪ್ಪ.
ಯಾಕ?
ಅವನು ಮುಂದೆ ಹೋಗಬೇಡ. ಅವಾಗ ಹೆಣ್ಮಕ್ಳ ಮುಖ ಕಾಣಬೇಕು, ಫಿಗರ್ ಬೇಕು ಅವಾಗ.
ಅವನು ಅವನು ನೋಡಿದ್ಕೊಂಡು ಕುಣಿಯಂಗಾತ್ ನನಗೆ.
ಥೂ ಅವನು ಅವಿ ಲಾಸ್ಟ್ ಟೈಮ್ ಕರಿ, ನನಗೆ ಮಿಕ್ಕಿ ಕರಿ.
ಹೆಂಗ್ ಕರಿಬೇಕು ಹೆಂಗ
ಅಜ್ಜಿಗ ಅಜ್ಜಿಗ ಅಂಗಲ ಗುಣ್ಣಾಗ ಅವನು.
ಕರಿ. ಹೇ ಗೊತ್ತಾಗ ಸಾಕು ಕರಿ ಕರಿ.
ಕರೀಲ್ರ? ಯಜ ಏ ಯಜ,
ಯಾ ನಾವು ಯಾರಿಗಾರ ಹುಟ್ಟಿ ಯಾರಿಗಾರ ಕಾಡ್ತಿರಲ್ಲ ನಿಮ್ಮವ್ರು.
ಅದು ಹಟ್ನಾಡಿ ಅಲ್ಲ ಅಜ್ಜ.
ಏಯ್ ಏ ಹೊರಗಾಕ್ಲೆ ಮುಂಡೆ ಮಗನ್ನ.
ಏ ಸುಮ್ಮನೆ ಹೋಗಲ್ಲ, ಮಾತಾಡಬೇಡ.
ಅಜ್ಜನ ಬಾಯಾಗ ಮುಂಡೆ ಮಗ.
ಅದು ಬಯಲಲ್ಲ, ಸಂಸ್ಕೃತ ನಮ್ಮ ಮಂತ್ರದ ಜಠಾಣು.
ಏ ಇಸ್ಕಾರ್ಲೆ ದಕ್ಷಿಣ ಇಸ್ಕ.
ದಕ್ಷಿಣ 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 ಕೊಡು ಕೊಡು ಹೆಚ್ಚ ದಕ್ಷಿಣ ಕೊಡ್ತಾರೆ ಕೊಡ್ತಾರೆ ಭಕ್ತರು ಹೆಂಗಿಲ್ಲ, ಒಳ್ಳೆ ಭಕ್ತರು ಅದಾರ.
ದಕ್ಷಿಣ ಎಷ್ಟು ಕೊಡ್ಬೇಕು?
ಸರಿ ಒಂದು ಸಾವಿರದ ಒಂದು ಐದು
ಚಿಚ್ಚ ಕೆತ್ತದಿ ಅಬಿ.
ಯಜ ದಸ್ ರೂಪಾಯಿ ದಿಯಪ್ಪ.
ಹತ್ತು ರೂಪಾಯಿ ಹತ್ತು ರೂಪಾಯಿ ಮಕ್ಕಳು ಕೊಡಕ್ ಇದೇನು ಸುಲಭ ಶೌಚಾಲಯ ಅಂತ ತಿಳ್ಕೊಂಡ ಕೇಳಲಿ ಅವ.
ಹ್ಞೂ ಏ ನೀನು ಅವನು ಅಲ್ಲೋ ಮಕ್ಕಳಂದ್ರೆ ಏನು ಹತ್ತು ರೂಪಾಯಿ ಕೊಡ್ತೀರಿ ದಕ್ಷಿಣ ಅಂದ್ರೆ?
ಮತ್ತೆ ಎಷ್ಟು ಕೊಡ್ಬೇಕು?
ಹಾಂ ಏ ಮಕ್ಳು ಬೇಕು ಬೇಡ ನಿಮ್ಗೆ?
ನೀ ಐದು ರೂಪಾಯಿ, ಅವ ಐದು ರೂಪಾಯಿ ತಗೊಳ್ಳಿ.
ಐ ನಮ್ನ ಏನ್ ತಿಳ್ಕೊಂಡಿ? ಕೊಡು.
ಏಯ್ ಕೊಡ, ನೂರು ರೂಪಾಯಿ ಕೊಡ, ಹೊಟ್ಟೆ ಹಸ್ತಿರ್ಬೇಕು ಅವಕ್ಕ.
ಸಂತಿ ಇಟ್ಕೊಂಡೇನೆ.
ಸಂತಿ ನಿನ್ನೆ ಮುಗೀತು, ಮುಂದಿನ ವಾರ ಮಾಡಿದ್ರೆ ಆಯ್ತು ಕೊಡು.
ತಂದಿ ಬೇಕಾ ಮಕ್ಕಳು ಬೇಕು ನಿಮ್ಗೆ? ನೋಡಿ ಮಗ ಹಿಡಿದು ಒಂದು ಹೊರಗೆ ಹಿಡಿತಾನ ಅವನು. ಯಜಾನ್ ಸौ ರೂಪಾಯಿ ದಿಯಪ್ಪ.
ಕೆತ್ತದಿ ಅಬಿ.
ಹ್ಞೂ One ten rupees.
ಟೋಟಲ್ ಎಷ್ಟಾತು? ಓ ನೂರ ಹತ್ತು.
ಹ್ಞೂ
ಎರಡು ಐವರ್ಸ್ಗೆ ಇನ್ನೂ ಹತ್ತು ರೂಪಾಯಿ ಕಮ್ಮಿ ಬಿತ್ತಲ್ಲಿ.
ಏ ಇವರು ಹುಡುಗ ಸುಳ ಮಕ್ಕಳು ಹೋಯಪ್ಪ ಇವರು.
ತಗೊಂಡ ಹಿಂಗ್ ಮಾಡ್ತಾರಂದ್ರು.
ಓ ಇವರು ಅವರು
ಕಳ್ಸಲೇ ಅಪ್ಪ, ಅವನ ಜೊತೆಗೆ ಏನೋ ಪಂಟ್ ಬರ್ತಿ. ಹಾ ಆಕಿನ್ ಕಳ್ಸ, ಒಳಗ್ ಕಳ್ಸಿರಿ, ಚಲೋ ಮಾಡ್ತನ.
ಮರಿಯಪ್ಪ ಏನ್ರ ಹೊಡಿತೀನ?
ಯಪ್ಪ ಏನದು
I B ರೇಸ್ಟ್ಯಾಗ ಹ್ಞೂ ಕುಡಿಯೋದು ಮತ್ತೇನು?
ಅಂದ್ರೆ ಕುಡಿಯೋದು ಇಲ್ಲಪ್ಪ, ಕುಡಿಯೋರು ಮಣ್ಣಿಗೆ ಹೋಗೋದಿಲ್ಲ ಹೆಚ್ಚ ಜನ.
ಅಯ್ಯೋ ಶಿವ ಶಿವ, ಕುಡಿಯಾರ ಮೊನ್ನೆ ಹೋದ್ರೆ ಅದು ಬೇಡ ಬಿಟ್ಬಿಡು.
ಏ ಹ್ಮ್
ಇದು ಪತ್ರಿ ಸಹಿತ ಪತ್ರಿ ಹ್ಞೂ ತಪ್ಲ ಗಾಂಜಾ.
ತಪ್ಲ ಅಂದ್ರೆ ಗಂಜೆ ಏ ಇಲ್ರಿಪ್ಪ, ಅದಕ್ಕೂನಲ್ಲ. ಏನೋ ಯಾವಾಗಾರ ಒಂದ್ಸರಿ ಇಂಥವ್ರು ಸತ್ತಾಗ ಬೆಳ್ತನ ಬೆಳ್ತನ ಭಜನೆ ಹಚ್ಚಿರ್ತೇವಲ್ಲ, ಅವಾಗ ಅವಾಗ ಸೇದಿರ್ತೀನಿ ಯಾವಾಗ.
ಏ ಅಜ್ಜ, ಏ ಅಜ್ಜ, ಅವ ನೀನು ಗುಡ್ಡಕ್ಕೆ ಬಿಡಾಕ ಬಂದನು.
ಹಾ ನಾನು ಸತ್ಯನಂತ ತಿಳಿದ ಅವನ ಸೇರಿಸಲಿ ಅವನ್ನ.
ಅವ ಸತ್ತನಂತ ಇವತ್ತು ಸೇರಿ ಬಿಡು ಹೋಗಿ. ಹಾ ಸರಿ ಕುಂದ್ರ ಅವೇ ನಿಂತಲ್ಲ ಅಲ್ಲಿ ಹೋಗಿ ಅಜ್ಜ ಕಡೆ ಆಶೀರ್ವಾದ.
ಕಳ್ಸ, ಒಳಗ್ ಕಳ್ಸಲಿ ಆಕಿನ್, ಚಲೋ ಮಾಡ್ತೀನಿ.